ಜಿಂದಾಬಾದ್ ಬೋಲೋ ಜಿಂದಾಬಾದ್. ಬಸ್ಸಿನ ಸಮಸ್ಯೆಗಳ ಕೊರತೆಂತಾಗಿದೆ. ಇವತ್ತಿನ ದಿನ ಕಾಲೇಜುಗಳಿಗೆ ಕರೆಕ್ಟಾಗಿ, ಸ್ಕೂಲ್ಗಳಿಗೆ ಕರೆಕ್ಟಾಗಿ ವಿದ್ಯಾರ್ಥಿಗಳು ಸೇರ್ತಾ ಇಲ್ಲ. ಅಟೆಂಡೆನ್ಸ್ ತುಂಬ ಶಾರ್ಟೇಜ್ ಆಗ್ತಾ ಇದೆ. ಅವರಿನ ಭವಿಷ್ಯ ತುಂಬ ಹಾಳಾಗ್ತಾ ಇದೆ. ಇವರು ಕೊಡೋಂಥ ಬಸ್ಗಳ ಸೌಕರ್ಯ, ಶ್ರೀಶಕ್ತಿ ಯೋಜನೆ, ನಾರಿ ಯೋಜನೆ ಅಂತ ಏನೇನೋ ಸಹಕಾರ ಸಂಘಗಳು ಎಲ್ಲ ಮಾಡಿ ಮಾಡಿರೋಂಥ ದಿವಾಳಿ ಸರ್ಕಾರ ಆಗಿದೆ. ಇವತ್ತಿನ ದಿವಾಳಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀರಿ, ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಸ್ಕಾಲರ್ಶಿಪ್ ತುಂಬ ಅಗತ್ಯ. ವಿದ್ಯಾರ್ಥಿಗಳ ಫೀಸನ್ನ ಜಾಸ್ತಿ ಮಾಡಿದ್ದಾರೆ. ಇಂಜಿನಿಯರಿಂಗ್ ಫೀಸ್ ನಲ್ವತ್ತು ಸಾವಿರ ಇದ್ದಿದ್ದು ನಲ್ವತ್ತೈದು ಮಾಡಿದ್ದಾರೆ. ಬಟ್ ಆ ಕಡೆಯಿಂದ ಬರೋಂಥ ಪ್ರೊಸೆಸ್ ಏನೂ ಇಲ್ಲ. ನಲ್ವತ್ತು ಸಾವಿರ ಇದ್ದಿದ್ದು ಎಲ್ಲ ನಲ್ವತ್ನಾಲ್ಕು ಸಾವಿರ ಮಾಡಿದ್ರು. ವಿದ್ಯಾರ್ಥಿ ವೇತನ, ರೈತ ನಿಧಿಯನ್ನು ಕಟ್ ಮಾಡಿದ್ದಾರೆ. ಆ, ಕಾರ್ಮಿಕರ ನಿಧಿ ಅಂತೂ ಇಲ್ವೇ ಇಲ್ಲ. ಎಲ್ಲ ತೆಗೆದಾಕಿದ್ದಾರೆ ಈ ಸರ್ಕಾರ ಬಂದಾಗಿಂದ. ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಆಟ ಆಡ್ತಾ ಇರೋದಾರೆ ರಾಜ್ಯ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದೀರಿ. ಮೂರನೇ ವಿಷಯ, ಸರಿಯಾಗಿ ಹಾಸ್ಟೆಲ್ಗಳಲ್ಲಿ ಊಟದ ವ್ಯವಸ್ಥೆ ತುಂಬಾ ಸ- ಕಠಿಣವಾಗಿದೆ. ಹಾಸ್ಟೆಲ್ ಇವತ್ತಿನ ದಿನ ವಿದ್ಯಾರ್ಥಿಗಳು ಸೇರ್ಕೊಬೇಕು ಅಂತಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಅದರಲ್ಲೂ ಈಗ ಬರೋಂಥ ಮುಂದಿನ ದಿನಗಳಲ್ಲಿ ಇನ್ನು ಅಕಾಡೆ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ಹಾಸ್ಟೆಲ್ಗಳ ಕೊರತೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ನೀಗಿಸ್ಬೇಕು, ಹಾಸ್ಟೆಲ್ಗಳು ಜಾಸ್ತಿ ಆಗ್ಬೇಕು. ಈ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಕೋರಾಗಿದೆ. ಅದೇ ರೀತಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗಿದೆ. ಈ ದಿನ ಪ್ರತಿಕ್ರಿಯೆ ಸಲ್ಲಿಸಿ ತಾಲೂಕು ಆಫೀಸ್ಗೆ ಮನವಿ ಸಲ್ಲಿಸಿದ್ದೀರಿ. ನಾಳೆ ದಿನದಲ್ಲಿ ಏನಾದರೂ ಇದನ್ನ ಸಾಲ್ವ್ ಮಾಡಿಲ್ಲ ಅಂತಂದ್ರೆ ನಾಳೆ ದಿನ ರಾಜ್ಯಾದ್ಯಂತ ಕರೆ ಕೊಡ್ತೀರಿ. ಚಿಕ್ಕಬಳ್ಳಾಪುರನ ಒಂದು ದಿನ ಬಂದ್ಗೆ ಕರೆ ಕೊಡೋಕ್ಕಾಗುತ್ತೆ. ಬೋಲೋ ಭಾರತ್ ಮಾತಾ ಕಿ ಜೈ.